ಇವತ್ತು ಬೆಳೆದು ಒಂದೊಂದು ರೀತಿನಲ್ಲಿ ಒಂದೊಂದು ಹಂತದಲ್ಲಿ ನಾವೆಲ್ಲರೂ ಕೂಡ ಸಮಾಜದಲ್ಲಿ ಹೋಗ್ತಾ ಇರ್ತಕ್ಕಂಥದ್ದನ್ನ ನಾವು ಕಂಡಾಗ, ಚಿಕ್ಕ ವಯಸ್ಸಲ್ಲಿದ್ದಂಥ ಒಂದು ತುಂಟಾಟ ಇರ್ಬೋದು, ಲವಲವಿಕೆ ಇರ್ಬೋದು, ಶಕ್ತಿ ಇರ್ಬೋದು, ಇದು ಯಾವತ್ತೂ ಕೂಡ ನಮಗೆ ಮುಂದೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಹುಡುಕೊಂಡು ಇವತ್ತು ಪಾರ್ಕ್ಗಳಲ್ಲಿ, ರಸ್ತೆಗಳಲ್ಲಿ ಬೆಳಗ್ಗೆ ಹೊತ್ತು ಅಲ್ದಾಡ್ತಾ ಇರ್ತಕ್ಕಂಥ ಹಿರಿಯರನ್ನ ನಾವು ನೋಡ್ತಾ ಇದ್ದೇವೆ. ಆದ್ರಿಂದ ನಿಮಗೆ ನಾವು ಮಕ್ಕಳಲ್ಲಿ ನೋಡ್ತೀವಿ, ಮಕ್ಕಳು ಯಾವ ಸಂದರ್ಭದಲ್ಲಿ ನೀರು ಕುಡಿತದೆ, ಯಾವ ಸಂದರ್ಭದಲ್ಲಿ ಊಟ ಮಾಡುತ್ತೆ ಗೊತ್ತಿಲ್ಲ. ಆದ್ರೆ ಅಷ್ಟು ಎನರ್ಜಿ, ಶಕ್ತಿಯುತವಾಗಿ ಇವತ್ತು ಆಟ ಲವಲವಿಕೆಯಿಂದ ಇರ್ತಕ್ಕಂಥದ್ದನ್ನ ನಾವು ಕಂಡಾಗ ಖಂಡಿತ ಪುಟಾಣಿಗಳೆಲ್ಲರೂ ಕೂಡ ನೆಹರು ಅವರ ದಿನಾಚರಣೆ, ಅವರ ಹುಟ್ಟುಹಬ್ಬದ ದಿನದಂದು ಮಕ್ಕಳ ದಿನಾಚರಣೆನೇನು ಪ್ರತಿ ವರ್ಷನೂ ಕೂಡ ಆಚರಿಸ್ಕೊಂಡು ಬರ್ತೇವೆ. ಖಂಡಿತ ಇವತ್ತು ಮಕ್ಕಳ ಭವಿಷ್ಯ ನಮ್ಮೆಲ್ಲರಿಗೂ ಕೂಡ ಮುಖ್ಯ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಪೋಷಕರು ಮತ್ತೆ ಶಿಕ್ಷಕರು ಮತ್ತೆ ಮಕ್ಕಳ ಜೊತೆನಲ್ಲಿ ಸಂವಾದವನ್ನ ಮಾಡಬೇಕು ಅಂತಕ್ಕಂಥದ್ದು ಸರ್ಕಾರದ ಸಂದೇಶ ಏನ್ ಬಂದಿದೆ, ಎಲ್ಲಾ ಶಾಲೆಯಲ್ಲೂ ಕೂಡ ಈ ಒಂದು ಸಂದೇಶವನ್ನ ಆಯೋಜಿಸಿರ್ತಕ್ಕಂಥದ್ದು. ಅದರಿಂದ ಏನಾಗ್ತದೆ ಅಂದ್ರೆ, ನಮ್ಮ ಮಗು ಯಾವ ರೀತಿನಲ್ಲಿ ಕಲಿಕೆನಲ್ಲಿ ಹೋಗ್ತಾ ಇದೆ ಅಂತಕ್ಕಂಥದ್ದು ಪೋಷಕರಿಗೂ ಕೂಡ ಗೊತ್ತಿರ್ಬೇಕು, ಶಿಕ್ಷಕರಿಗೆ ಅದರ ಬಗ್ಗೆ ಅರಿವು ಇದ್ದೇ ಇರ್ತದೆ. ಮಕ್ಕಳು ಅಷ್ಟೇ, ಯಾವ ವಯಸ್ಸಿನಲ್ಲಿ ನಾನು ಏನ್ ಕಲಿಬೇಕು ಅಂತಕ್ಕಂಥದ್ದು ಮಕ್ಕಳಿಗೆ ಒಂದು ಪೂರ್ವ ಯೋಜನೆಯನ್ನ ಸಿದ್ಧ ಮಾಡ್ಕೋಬೇಕಾಗ್ತದೆ. ಅವಾಗ ನಿಮ್ಗೆ ಒಂದು ಗುರಿನ ತಲುಪ್ಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಗೌರವಾನ್ವಿತ ನಮ್ಮ ಈ ಸಭೆಯ ಅಧ್ಯಕ್ಷರಾದಂತ ಕುಮಾರಿ ವಚನ ಮೇಡಮ್ ಅವರೇ ಮತ್ತು ಇನ್ನೋರ್ವ ಮುಖ್ಯ ಅತಿಥಿಗಳಾದಂತ ಸನ್ಮಾನ್ಯ ಸುಹಾಸ್ ಅವರೇ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತ ಸನ್ಮಾನ್ಯ ಕಾಂತರಾಜ್ ಸಾಹೇಬ್ರೆ ಮತ್ತು ಈ ಒಂದು SDMC ಸಮಿತಿಯ ಅಧ್ಯಕ್ಷರಾದಂತ ಸನ್ಮಾನ್ಯ ರಮೇಶ್ ಅವರೇ ಮತ್ತು ಮುಖ್ಯ ಶಿಕ್ಷಕರೇ ಮತ್ತು ಗೌರವಾನ್ವಿತ ಎಲ್ಲ ಈ ಒಂದು ಸಮಿತಿಯ ಸದಸ್ಯರುಗಳೇ ಮತ್ತು ಎಲ್ಲ ಶಿಕ್ಷಕರೇ, ಇವತ್ತು ಒಂದು ನಾವೆಲ್ಲರೂ ಕೂಡ ಸಾಕಷ್ಟು ಪರಿಶ್ರಮಗಳನ್ನ ಇವತ್ತು ನಮ್ಮ BEO ಅವ್ರು ಕಾಂತರಾಜ್ ಸಾಹೇಬ್ರು ಬಂದ್ಮೇಲೆ ಶೈಕ್ಷಣಿಕವಾಗಿ ನಮ್ಮ ತಾಲೂಕಿನಲ್ಲಿ ಎಲ್ಲರೂ ಕೂಡ ಅವ್ರವ್ರ ಹಂತದಲ್ಲಿ ಅವರು ಯಶಸ್ಸನ್ನ ಕಾಣಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ನಾವೆಲ್ಲರೂ ಕೂಡ ಗುರಿ SLC ಇಟ್ಕೊಂಡಿದ್ದೇವೆ. SLC ನಲ್ಲಿ ಚೆನ್ನಾಗಿ ಒಳ್ಳೆ ಫಲಿತಾಂಶ ಬರಬೇಕು ಅಂತಕ್ಕಂಥದ್ದು ಎಲ್ಲಾ ಕಡೆನೂ ಕೂಡ ನಾವು ಅದ್ರ ಬಗ್ಗೆ ಕಾಳಜಿ ಜಾಸ್ತಿ ತೋರಿಸ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಿದಾಗ, SLC first ನಾವು ಹೆಚ್ಚಿನ ಅಂಕ ಬರಬೇಕು ಅಂದ್ರೆ ಏನ್ ಮಾಡ್ಬೇಕು, ಪ್ರಾಥಮಿಕ ಹಂತದಿಂದನೂ ಕೂಡ ಮಕ್ಕಳನ್ನ ನಾವು ಚೆನ್ನಾಗಿ ಅಭ್ಯಾಸ ಮಾಡಿಸಿ ಅವರೆಲ್ಲರೂ ಕೂಡ ಉತ್ತಮ ರೀತಿನಲ್ಲಿ ಕಲಿಕೆನಲ್ಲಿ ಮುಂದೆ ಬರೋ ರೀತಿನಲ್ಲಿ ನೋಡ್ಕೊಂಡ್ರೆ SLC ನಲ್ಲಿ ಇವತ್ತು ಸುಲಲಿತವಾಗಿ ಅವರು ಪರೀಕ್ಷೆಗಳನ್ನ ಎದುರಿಸಕ್ಕೆ ಅನುಕೂಲ ಆಗ್ತದೆ. ಇವಾಗೆಲ್ಲ ನೋಡ್ತಾ ಇದ್ರೆ ಪಾರದರ್ಶಕತೆ ಇದೆ, ಎಲ್ಲೂ ಕೂಡ ಎಲ್ಲ ಕಡೆ CCTV ಇರುತ್ತೆ, ವಾಮ ಮಾರ್ಗ ಯಾರು ಕೂಡ ಹುಡುಕೊಳ್ಳಿಕ್ ಸಾಧ್ಯ ಇಲ್ಲ. ಈ ನಿಟ್ಟಿನಲ್ಲಿ ನಾವೆಲ್ಲ ಒಂದು ಈ ಪರೀಕ್ಷೆಗಳನ್ನ ಎದುರಿಸುವಂತ ಸಂದರ್ಭದಲ್ಲಿ ಅದನ್ನ ಪರೀಕ್ಷೆ ಜ್ವರ ಯಾರಿಗೂ ಕೂಡ ಬರುವಂತದ್ದಾಗಬಾರ್ದು. ಮಕ್ಕಳೀಗ ಧೈರ್ಯವಾಗಿದ್ದಾರೆ ಅಂತ ನಾನು ಭಾವಿಸ್ಕೋತೇನೆ. ಇವತ್ತು ಪರೀಕ್ಷೆ ಬಂದಂತ ಸಂದರ್ಭದಲ್ಲಿ ಅವತ್ತು ಹಿಂದಿನ ದಿವಸ ಓದ್ಕೊಳ್ಳೋದಕ್ಕಿಂತ ಪ್ರತಿದಿನ ಏನು ನಿಮ್ಮ ಶಿಕ್ಷಕರು ನಿಮ್ಗೆ ಯಾವ ಚಾಪ್ಟರ್ನ ಅಭ್ಯಾಸ ಮಾಡಿಸ್ತಾರೆ, ಆ ಚಾಪ್ಟರ್ನ ಮತ್ತೆ ಮತ್ತೆ ನೀವು ಮೆಲ್ಕ್ ಹಾಕುವುದರ ಮುಖಾಂತರ ಅದರಲ್ಲಿ ನೀವು ಎಲ್ಲದನ್ನು ಕೂಡ ಅಂಶನ ತಿಳ್ಕೊಳ್ಳುವಂಥದ್ದಾಗಬೇಕು. ಈಗ ವಚನ ಇವತ್ತು 625ಕ್ಕೆ 625 ತೆಗಿಸ್ಬೇಕು ಅಂತಕ್ಕಂಥ ಒಂದು ಬೈಕಿನ ಇವತ್ತು ಅಲ್ಲಿ ನಮ್ಮ ಏನು ಸರ್ಕಾರಿ ಪ್ರೌಢಶಾಲೆಯ ಶಿಕ್ಷಕರೆಲ್ಲರೂ ಕೂಡ ಏನು ಒಂದು ಮನಸ್ಸನ್ನ ಮಾಡಿದ್ದಾರೆ, ಆಕೆನೂ ಕೂಡ ಓದುವಂತ ಒಂದು ಛಲ ಆಕೆಗೂ ಇರುವಂತ ಸಂದರ್ಭದಲ್ಲಿ ಇದನ್ನ ಸದ್ಬಳಕೆ ಮಾಡ್ಕೋಬೇಕು. ಇದನ್ನ ಪೋಷಕರು ಅಷ್ಟೇ, ಪೋಷಕರು ನಮ್ಮ ಮಗು ಓದ್ಬೇಕು ಯಾವ ಹಂತದಲ್ಲಿ, ಅದಕ್ಕೆ ಬೇರೆ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನ ವಹಿಸದೆ ಅವರು ಓದುವಂತ ಸಂದರ್ಭದಲ್ಲಿ, ಮನೆಗೆ ಬಂದಂತ ಸಂದರ್ಭದಲ್ಲಿ ಅವ್ರಿಗೆ ಯಾವ ತರ ಒಂದ್ ಸ್ವಲ್ಪ ಕ್ರೀಡೆಗೆ ಮತ್ತೆ ಸ್ವಲ್ಪ ಖುಷಿಯಿಂದ ಮಾತಾಡಿಸಿ ಆ ಮಗುನ ಓದೋ ರೀತಿನಲ್ಲಿ ಮಾಡೋಂಥದ್ದು, ಆಕೆಗೆ ಏನ್ ಪೌಷ್ಟಿಕ ಆಹಾರ ಸಿಗ್ಬೇಕು, ಇದೆಲ್ಲದನ್ನು ಕೂಡ ದೊರಕಿಸ್ಕೊಡುವಂಥದ್ನ ಪೋಷಕರು ಮಾಡಿದ್ರೆ ಖಂಡಿತ ಆರೋಗ್ಯಯುತವಾಗಿ ಇವತ್ತು ಒಂದು ಎರಡಕ್ಕೂ ಕನೆಕ್ಷನ್ ಇದೆ ಅಂತ ನಿನ್ನೆ ಎಲ್ಲೋ ಕೂಡ ಓದ್ದೆ, ತಲೆಗೂ ಮತ್ತೆ ಹೊಟ್ಟೆಗೆ ಎರಡಕ್ಕೂ ಕೂಡ ಕನೆಕ್ಷನ್ ಇದೆ ಅಂತ. ಈ ಹೊಟ್ಟೆ ತೃಪ್ತಿಯಾಗಿದ್ರೆ ತಲೆ ಕೆಲಸ ಮಾಡುತ್ತೆ ಅಂತಕ್ಕಂಥದ್ದು. ಅದಕ್ಕೆ ಹೊಟ್ಟೆಗೆ ಏನ್ ಆಹಾರ ಬೇಕು, ಬರೀ ಎಲ್ಲದನ್ನು ಕೂಡ ತುಂಬಿಕೊಳ್ಳೋದಲ್ಲ, ಯಾವ ರೀತಿಯ ಪೌಷ್ಟಿಕ ಆಹಾರ ಏನ್ ಬೇಕು, ಕ್ಯಾಲ್ಸಿಯಂ ಏನ್ ಬೇಕು, ಆ ತರ ಇವು ಆಲೋಚನೆ ಮಾಡಿ ಯಾವ್ಯಾವ ಹಂತದಲ್ಲಿ ಹಾಲು ಡೈಲಿ ಕುಡಿ ಅಂತ ಅನ್ನೋದೇನಕ್ಕೆ, ಕ್ಯಾಲ್ಸಿಯಂ ಎಲ್ಲ ಮಕ್ಳಿಗೂ ಕೂಡ ಬರ್ಲಿ ಅಂತಕ್ಕಂಥ ದೃಷ್ಟಿಯಿಂದ ಇದನ್ನ ನಾವೆಲ್ಲರೂ ಕೂಡ ರೂಢಿ ಮಾಡ್ಕೊಂಡ್ರೆ ಖಂಡಿತ ನಿಮ್ಮ ಆರೋಗ್ಯಯುತವಾಗಿ ನಿಮ್ಮ ಭವಿಷ್ಯ ಮತ್ತೆ ನಿಮ್ಮ ವಿದ್ಯಾಭ್ಯಾಸ ಎಲ್ಲದೂ ಕೂಡ ಜೊತೆ ಜೊತೆಯಲ್ಲೇ ಮುಂದುವರಿಲಿಕ್ಕೆ ಸಾಧ್ಯ ಆಗ್ತದೆ. ಈ ನಿಟ್ಟಿನಲ್ಲಿ ಮಕ್ಕಳ ಶೈಕ್ಷಣಿಕ ಬದುಕು ಮತ್ತೆ ನಿಮ್ಮ ಚಟುವಟಿಕೆಗಳಲ್ಲಿ ಎಲ್ಲದರಲ್ಲೂ ಕೂಡ ತೊಡ್ಕೊಂಡು, ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆ ಎಲ್ಲದರಲ್ಲೂ ಕೂಡ ನೀವು ತೊಡಕೊಂಡು ಇವತ್ತು ಉತ್ತಮ ರೀತಿಯಲ್ಲಿ ನೀವು ಹೊರಹೊಮ್ಮಬೇಕು ಅಂತಕ್ಕಂಥದ್ದು ನಮ್ಮ ಆಸೆ. ನಮ್ಮಲ್ಲಿ ಏನು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಒಳ್ಳೆ ಸ್ಟ್ರೆಂತ್ ಕೂಡ ಇದೆ, ಒಳ್ಳೆ ಶಿಕ್ಷಕರು ಕೂಡ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ತೇವೆ. ಹಾಗಾಗಿ 2 ವರ್ಷಗಳಿಂದ ಏನು ಚಿಕ್ಕನಾಯಕನಹಳ್ಳಿ ತಾಲೂಕು ಜಿಲ್ಲೆನಲ್ಲೇ SLC ನಲ್ಲಿ ಪ್ರಥಮ ಸ್ಥಾನ ಬರ್ತಾ ಇದೆ. ಈ ವರ್ಷ ರಾಜ್ಯಕ್ಕೂ ಕೂಡ ನಾವು ಸ್ಪರ್ಧೆ ಒಡ್ಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ಇವತ್ತು ಪ್ರಯತ್ನಗಳನ್ನ ಇವತ್ತು ಮಾಡ್ತಾ ಇದ್ದೇವೆ. ನಮ್ಮ BO ಅವರು ಮತ್ತೆ ಎಲ್ಲ ಶಿಕ್ಷಕರ ಸಮ್ಮುಖದಲ್ಲಿ ರಾಜ್ಯಕ್ಕೆ ಒಂದು ಸ್ಪರ್ಧೆಯನ್ನು ಒಡ್ಲಿಕ್ಕೆ ನಾವು ಹೊರಟಿದ್ದೇವೆ. ನಿಮ್ಮನ್ನ ನಂಬಿಕೊಂಡು ಏನೋ ವಚನದ ಜೊತೆನಲ್ಲಿ ಯಾವ್ಯಾವ ಮಕ್ಕಳು ನೀವೆಲ್ಲರೂ ಕೂಡ ಚಾಲೆಂಜಿಂಗ್ ಆಗಿ ಹೋದ್ಸಲ ಆಯ್ತು ನಮ್ಗೆ. ನಾವು ಏನು ಪ್ರೇರಣಾ ಶಿಬಿರಕ್ಕೆ ಹಲವಾರು ಮಕ್ಕಳನ್ನ ಶಾಲೆಯಿಂದ 2-3 ಜನ ಮಕ್ಕಳನ್ನ ಆಯ್ಕೆ ಮಾಡ್ಕೊಂಡಿದ್ರು. ಆ ಮಕ್ಕಳಿಗೆ ಚಾಲೆಂಜ್ ಬಂತು, ನನ್ನನ್ನ ಆಯ್ಕೆ ಮಾಡ್ಕೊಂಡಿಲ್ವಲ್ಲ, ನಾನು ಕೂಡ ಆ ಮಗುಕಿನ್ನ ಜಾಸ್ತಿ ಅಂಕ ಪಡಿಬೇಕು ಅಂತ. ಅದು ಆಯ್ಕೆ ಮಾಡ್ಕೊಂಡವ್ರು ಅಷ್ಟೇ ಅವರು ಯಶಸ್ಸು ಕಾಣ್ತಾರೆ ಅಂತಕ್ಕಂಥದ್ದಲ್ಲ, ಬೇರೆಯವ್ರಿಗೂ ಕೂಡ ಛಲ ಇರ್ಬೇಕು. ಓದ್ತೀನಿ ಅಂತಕ್ಕಂಥ ಹುಮ್ಮಸ್ಸು ಛಲ ಇದ್ರೆ ಖಂಡಿತ ನೀವು ಅದರಲ್ಲಿ ಯಶಸ್ಸನ್ನ ಕಾಣ್ಲಿಕ್ಕೆ, ಅದರಲ್ಲಿ ನೀವು ಒಳ್ಳೆ ಅಂಕವನ್ನ ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಈ ನಿಟ್ಟಿನಲ್ಲಿ ನಿಮ್ಮೆಲ್ಲರ ವಿದ್ಯಾಭ್ಯಾಸ ಮುಂದೆ ಯಶಸ್ವಿಯಾಗಿ ಜರುಗಲಿ ಅಂತಕ್ಕಂಥದ್ದು. ಈಗ ನಾವು ನೋಡಿದ್ದೇವೆ, ಮೊನ್ನೆ ಮಧ್ಯಂತರ ಪರೀಕ್ಷೆ ಆಯ್ತು. ಅದರಲ್ಲಿ ಕೆಲವು ಸಬ್ಜೆಕ್ಟ್ಗಳಲ್ಲಿ ಕೆಲವು ಮಕ್ಕಳು ಉತ್ತೀರ್ಣರಾಗಿದ್ದಾರೆ, ಕೆಲವರು ತೇರ್ಗೆ ಇದನ್ನ ಪಾಸ್ ಆಗದೆ ಇದ್ದಂತ ಮಕ್ಕಳನ್ನು ಕೂಡ ನಾವು ನೋಡಿದ್ವಿ. ಅದರಲ್ಲಿ 1200 ಜನ ಮಕ್ಕಳು ಇಂಗ್ಲಿಷು, ಸೈನ್ಸ್, ಮ್ಯಾಥಮೆಟಿಕ್ಸ್ ಅಲ್ಲಿ ಫೇಲ್ ಆದಂತದ್ದು ಕೂಡ ನಾವು ಗಮನಿಸಿದ್ವಿ. ಅದಕ್ಕೆ ಬೇರೆ ತರ ಪ್ರಯತ್ನಗಳನ್ನು ಕೂಡ BEO ಮತ್ತೆ ಎಲ್ಲ ಶಿಕ್ಷಕರು ಕೂಡ ಮಾಡ್ತಾ ಇದ್ದಾರೆ. ಆ ಮಕ್ಕಳು ಪಾಸ್ ಆಗೋದಕ್ಕೆ ಏನ್ ಮಾಡ್ಬೇಕು ಅಂತಕ್ಕಂಥದ್ದು ಕೂಡ ಪ್ರಯತ್ನಗಳು ನಡೀತಾ ಇದೆ. ಅದರಿಂದ ಇವತ್ತು ಒಂದ್ ಸಬ್ಜೆಕ್ಟ್ ಅಲ್ಲಿ ಅಷ್ಟೇ ನೀವು ಒಂದು ಯಶಸ್ಸನ್ನ ಕಂಡ್ರೆ ಸಾಲದು, ಎಲ್ಲ 6 ಸಬ್ಜೆಕ್ಟ್ ಅಲ್ಲೂ ಕೂಡ ನೀವು ಗಮನ ಹರಿಸಿ ಅದರಲ್ಲಿ ಎಲ್ಲ ಹೆಚ್ಚಿನ ಅಂಕವನ್ನು ಪಡೀಲಿಕ್ಕೆ ಪ್ರಯತ್ನ ಮಾಡಬೇಕು ಮಕ್ಕಳ ಜೊತೆಗೆ. ಪೋಷಕರು ಅಷ್ಟೇ, ಪೋಷಕರದು ಜವಾಬ್ದಾರಿ ಜಾಸ್ತಿ ಇರುತ್ತೆ. ನಮ್ಮಲ್ಲಿ 6ರಿಂದ 8 ಗಂಟೆ ಕಾಲ ಮಕ್ಕಳು ಶಾಲೆಗೆ ಬರ್ತಾರೆ, ಮಿಕ್ಕಂತ 14-16 ಗಂಟೆ ನಿಮ್ ಜೊತೆಲೇ ಇರೋದ್ರಿಂದ ತಾವೆಲ್ಲರೂ ಕೂಡ ಆ ಮಕ್ಕಳನ್ನ ಯಾವ ರೀತಿ ನಿಮ್ಮ ಒಂದು ದೈನಂದಿನ ಕಾರ್ಯಕ್ರಮದ ಜೊತೆನಲ್ಲಿ ಮಕ್ಕಳ ಜೊತೆ ಮಾತಾಡೋದ್ರಿಂದ ಹಿಡಿದು, ಅವ್ರ ಜೊತೆ ನಡ್ಕೊಳ್ಳೋದ್ರಿಂದ ಹಿಡಿದು, ಅವ್ರ ಮುಂದೆ ನಾವೇನೋ ದುಶ್ಚಟಗಳು ಮಾಡದ ರೀತಿನಲ್ಲಿ ಈ ರೀತಿ ನಾವೆಲ್ಲರೂ ಕೂಡ ನಡ್ಕೊಂಡ್ರೆ ಖಂಡಿತ ಒಂದು ಸಂಸ್ಕೃತಿ ಸಂಸ್ಕಾರವನ್ನ ಆ ಮಗು ಕಲೀಲಿಕ್ಕೆ ಸಾಧ್ಯ ಆಗ್ತದೆ. ಈ ನಿಟ್ಟಿನಲ್ಲಿ ಮಕ್ಕಳನ್ನ ನಾವು ಬೆಳೆಸೋಣ. ಯಾಕೆಂದ್ರೆ ಈಗಿನ ಮಕ್ಕಳು ಮುಂದೆ ಯಾವತ್ತೂ ಕೂಡ ಮಾರ್ಕ್ ಆಗ್ಬಾರ್ದು. ಇವತ್ತು ದೇಶದಲ್ಲಿ ನಾವೆಲ್ಲ ನೋಡ್ತಾ ಇದ್ವಿ, ಎಲ್ಲೋ ಒಂದ್ ಕಡೆ ಯಾರೋ ಒಂದು ದುಷ್ಟಶಕ್ತಿಗಳು ದೇಶವನ್ನ ಏನಾರು ಮಾಡ್ಬೇಕು ಅಂತಕ್ಕಂಥ ಹೊರಟಂಥದ್ದು. ಅದು ಈಗ್ಲಿಂದನೇ ನಾವು ಮಕ್ಕಳಿಗೆ ಒಳ್ಳೆ ಅಭ್ಯಾಸಗಳನ್ನ ನಾವು ಚಟುವಟಿಕೆಗಳು ಕಲಿಸ್ಬೇಕಾದ್ರು ಅಷ್ಟೇ, ಮಗುಗೆ ಒಂದ್ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಅದು ನಂದು ಅಂತಂತ ಮನೋಭಾವ ಬರಬೇಕು. ಸಮಾಜದಲ್ಲಿ ಏನೇ ಒಂದು, ಈಗ ಒಂದು ಪೆನ್ ಇರುತ್ತೆ, ಮುರಿತೀನಿ ಅಂದ್ರೆ ಮುರಿಬಾರ್ದು, ಅದು ಹಾಳಾಗುತ್ತೆ, ಅದಕ್ಕೆ ನಾವು ಟ್ಯಾಕ್ಸ್ ಕಟ್ತಾ ಇದ್ವಿ. ಈ ತರ ಮನೋಭಾವಗಳನ್ನ ಮಕ್ಕಳಲ್ಲಿ ಬೆಳೆಸಿದ್ರೆ ಮುಂದೆ ಯಾವುದನ್ನು ಕೂಡ ಹಾನಿ ಆಗದ ರೀತಿನಲ್ಲಿ ನೋಡ್ಕೊಳ್ಳೋ ರೀತಿನಲ್ಲಿ ಅವರು ಎಲ್ಲಾ ವಸ್ತುಗಳನ್ನು ಕೂಡ ನಮ್ದು ದೇಶ ನಮ್ದು, ರಾಜ್ಯ ನಮ್ದು, ಊರ್ ನಮ್ದು, ನಮ್ಮ ಮನೆ ಅಂತಕ್ಕಂಥ ಭಾವನೆ ಮೂಡೋ ರೀತಿನಲ್ಲಿ ಇವತ್ತು ಒಂದು ಕಸನು ಕೂಡ ಕೆಳಗ ಎಲ್ಲೂ ಎಸಿದಂಗೆ ತಗೊಂಡು ಹೋಗಿ ಮಾಮೂಲಿ ಡಸ್ಟ್ಬಿನ್ ಎಲ್ಲಿ ಹಾಕ್ಬೇಕು, ಆ ಸುರಕ್ಷಿತವಾಗಿ ಅದನ್ನ ತಲುಪಿಸುವಂತ ಕೆಲಸ. ಮತ್ತೆ ಬೇರೆ ಯಾರು ಕೂಡ ಕಷ್ಟದಲ್ಲಿದ್ದಂತ ಸಂದರ್ಭದಲ್ಲಿ ಅವ್ರಿಗೆ ನೆರವಾಗ್ತಕ್ಕಂಥದ್ದು, ಯಾರೋ ರಸ್ತೆ ದಾಟುವಂತ ಸಂದರ್ಭದಲ್ಲಿ ವಯಸ್ಕರಿದ್ರೆ ಅವ್ರಿಗೆ ನೀವು ನೆರವಾಗುವಂಥದ್ದು, ಈ ತರ ಮನೋಭಾವಗಳನ್ನ ಕೂಡ ರೂಢಿಸ್ಬೇಕು. ಸಂಸ್ಕಾರನು ಕೂಡ ನಾವು ಜೊತೆ ಜೊತೆಯಲ್ಲಿ ರೂಢಿಸಿದ್ರೆ ಖಂಡಿತ ಮಕ್ಕಳು ಮುಂದೆ ಒಳ್ಳೆ ರೀತಿ ಒಳ್ಳೆ ಪ್ರಜೆಗಳಾಗಿ ಸಮಾಜದಲ್ಲಿ ಉಳ್ತಾರೆ. ಯಾಕೆಂದ್ರೆ ಚೆನ್ನಾಗಿ ಓದ್ಬಿಟ್ಟು ಸಂಸ್ಕಾರ ಇಲ್ದಿದ್ರೆ ಉಪಯೋಗ ಇಲ್ಲ, ಅದನ್ನು ಕೂಡ ಉಪಯೋಗ ಇಲ್ಲ. ವಿದ್ಯಾವಂತ ಆಗಿ ಒಂದು ಇದೆ ಊರ್ನ ಉದ್ಧಾರ ಮಾಡುವಂತ ಮನಸ್ಥಿತಿ ಇರಬೇಕು. ಆ ರೀತಿ ಮನಸ್ಸನ್ನ ಹೊಂದುವಂತ ಮಕ್ಕಳನ್ನ ನಾವೆಲ್ಲರೂ ಕೂಡ ಬೆಳೆಸೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಎಲ್ಲ ಮಕ್ಕಳಿಗೂ ಕೂಡ ಇವತ್ತು ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತಾ, ಇಲ್ಲಿ ನನ್ಗಿವತ್ತು ಬಿಡುವಿಲ್ಲದ ಏನು ಮನೆ ಬಾಗಿಲಿಗೆ ಮನೆ ಮಗ ಕಾರ್ಯಕ್ರಮ ಬುಕ್ಕಾಪಟ್ಟಣ ಹೋಬಳಿಲಿದೆ. ಅಲ್ಲಿ ಸಂಜೆವರೆಗೂ ರಾತ್ರಿವರೆಗೂ ಆಗ್ತದೆ. ಆದ್ರಿಂದ ಇಲ್ಲಿ ಮಕ್ಕಳನ್ನ ಬಿಟ್ಟು ಹೋಗ್ಬಾರ್ದು ಅಂತಕ್ಕಂಥ ದೃಷ್ಟಿನಲ್ಲಿ ಇದನ್ನ ಅಟೆಂಡ್ ಮಾಡಿ ಹೋಗ್ಲಿಕ್ಕೆ ಬಂದೆ. ದಯಮಾಡಿ ಕ್ಷಮೆ ಇರಲಿ. ಮಧ್ಯದಲ್ಲೇ ನಾನು ನಿರ್ಗಮಿಸ್ತೇನೆ, ಕೊನೆವರೆಗೂ ಇರ್ಲಿಕ್ಕೆ ಆಗಲ್ಲ. ಆದ್ರಿಂದ ತಾವೆಲ್ಲರೂ ಕೂಡ ಉತ್ತಮ, ಎಲ್ಲಾ ಮಕ್ಕಳು ಕೂಡ ನಮ್ಗೆ ನಿಮ್ಮ ಮಕ್ಕಳು ನೋಡಿದ್ರೆ ಅನ್ಸುತ್ತೆ ನಿಮ್ಮಲ್ಲಿ ಇರ್ತಕ್ಕಂಥ ಲವಲವಿಕೆ ಖಂಡಿತ ಅದೇ ತರ ಇರ್ಬೇಕು, ಆ ಉತ್ಸಾಹದಿಂದ ಇರ್ಬೇಕು, ಯಾವುದು ಕೂಡ ಮನ್ಸು ಕುಗ್ಬಾರ್ದು. ಮನ್ಸಲ್ಲಿ ಲವಲವಿಕೆ ಎಲ್ಲದನ್ನು ಕೂಡ ಇಟ್ಕೊಂಡು ನೀವೆಲ್ಲರೂ ಕೂಡ ಒಳ್ಳೆ ರೀತಿನಲ್ಲಿ ಇವತ್ತು ಶೈಕ್ಷಣಿಕವಾಗಿ ನೀವೆಲ್ಲರೂ ಕೂಡ ಮೇಲ್ ಬರ್ಬೇಕು ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.